ಹಾಯ್, ಗುಡ್ ಮಾರ್ನಿಂಗ್, ಎಲ್ಲರೂ ಹೇಗಿದ್ದೀರಾ ಗೈಸ್? ನಾನಿವತ್ತು ಸನ್ವನ ಸ್ಕೂಲ್ ಕಡೆ ಹೋಗ್ತಾ ಇದ್ದೀನಿ. ಸನ್ವನ ಸ್ಕೂಲಿಂದ ಕಾಲ್ ಬಂತು, ಸನ್ವನಿಗೆ ಒಂದು ಹೆಲ್ತ್ ಸರಿ ಇಲ್ಲ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ನಾನು ಮತ್ತು ನನ್ನ ಸಣ್ಣ ಮಗಳೇನಿದ್ದಾಳೆ ಅವಳನ್ನು ಕರ್ಕೊಂಡು ಇವತ್ತು ನಾನು ಸ್ಕೂಲ್ ಕಡೆ ಹೋಗ್ತಾ ಇದ್ದೀನಿ. ಹಾಗೆ ಅಲ್ಲಿಂದ ಸೀದಾ ನಾನು ಬೀಚ್ ರೋಡ್ ಕಡೆ ಅವಳನ್ನು ಡಾಕ್ಟ್ರ್ ಹತ್ರ ತೋರಿಸೋಣ ಅಂತ ಹೋಗ್ತಾ ಇದ್ದೀನಿ. ಹಾಗೆ ಸಣ್ಣ ಮಗು ಕೂಡ ಮೊನ್ನೆ ಗ್ರಾನೈಟ್ ಪೀಸ್ ಏನಿದೆ ಅದನ್ನು ಎತ್ತಿ ಕಾಲಿಗೆ ಹಾಕ್ಕೊಂಡ್ಬಿಟ್ಟಿದ್ಲು, ಅವಳನ್ನು ಕೂಡ ತೋರಿಸೋಣ ಅಂತ ಇದ್ದೀನಿ. ಸೊ ಹಾಗೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ ಗೈಸ್. ಇವತ್ತು ಅವಳು ವಾಮಿಟ್ ಮಾಡ್ಕೊಂಡಿದ್ದಾಳಂತೆ. ಸೊ ನಿನ್ನೆ ಕೂಡ ಹಾಗೆ ವಾಮಿಟ್ ಮಾಡಿದ್ಲಂತೆ, ಬಟ್ ಮನೆಗೆ ಬಂದ ಮೇಲೆ ವಾಮಿಟಿಂಗ್ ಆಗಲಿಲ್ಲ ಅವಳಿಗೆ. ಸೊ ಹಾಗಾಗಿ ಹೆಲ್ದಿ ಆಗಿದ್ದಾಳೆ ಅಂತ ಹೇಳಿಬಿಟ್ಟು ಇವತ್ತು ಕೂಡ ಕಳಿಸಿದೆ. ಅದು ಅಲ್ಲದೆ ಎಕ್ಸಾಮ್ ಟೈಮ್. ಬನ್ನಿ, ಅವಳನ್ನು ಫಸ್ಟ್ ನಾನು ಸ್ಕೂಲ್ಗೆ ಹೋಗಿಬಿಟ್ಟು ಕರ್ಕೊಂಬರ್ತಾ ಇದ್ದೀನಿ, ಅಲ್ಲಿವರೆಗೆ ವೆಯ್ಟ್ ಮಾಡಿ. ಅಲ್ಲೇ ಅಪ್ರದಿ ಅಪ್ರದಿ ನೀನು ಸ್ಕೂಲಲ್ಲಿ ಡೆಸ್ಕ್ ಮೇಲೆ ಮಲ್ಕೊಂಡ್ಬಿಟ್ಟಿದ್ಲು. ಮಗುವನ್ನು ಕಂಡು ಸ್ವಲ್ಪ ಎನರ್ಜಿ ಬಂದುಬಿಟ್ಟಿದೆ ಇವಾಗ. ಅದರ ಮಧ್ಯೆ ಇವಳು ಕೂಡ ಇದ್ದಾಳೆ. ಇವಳು ಕಾಲಿಗೆ ಗ್ರಾನೈಟ್ ಪೀಸ್ ಹಾಕಿಬಿಟ್ಟು ಕಾಲು ರಕ್ತ ಹೆಪ್ಪುಗಟ್ಟಿದೆ, ಅಂದರೆ ಟೂ ಡೇಸಲ್ಲಿ ಆಯಿತು, ಅದು ಸ್ವಲ್ಪ ಕಡಿಮೆ ಆಗಲಿಲ್ಲ ಅಂತ ಹೇಳಿಬಿಟ್ಟು ಅವಳನ್ನು ಸ್ವಲ್ಪ ತೋರಿಸೋಣ ಅಂತ ಇದ್ದೀನಿ. ಡಾಕ್ಟ್ರ್ ಏನು ಹೇಳ್ತಾರೆ ಅಂತ ನೋಡಬೇಕಷ್ಟೇ. ಮೆಲ್ಲೆ ಓಕೆ ಬೋ, ಓಕೆ ಬೋ. ಕುಯ್ ಕುಯ್. ಹ್ಞೂ ಮೆಡಿಸಿನ್.
Mix.
ಗೈಸ್, ಫೈನಲಿ ಮೆಡಿಸಿನ್ ಎಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ. ಅವಳಿಗೆ ಜ್ವರ ಬರ್ತಾ ಇದೆ ಅಂತ ಹೇಳಿದರು ಡಾಕ್ಟ್ರು. ಹಾಗೆ ಸಣ್ಣ ಮಗುವಿನ ಕಾಲಲ್ಲಿ ರಕ್ತ ಹೆಪ್ಪುಗಟ್ಟಿದೆ, ಅಂದರೆ ಗ್ರ್ಯಾನೈಟ್ ಬಿದ್ದಿರೋದಲ್ಲ, ಹಾಗಾಗಿ ಒಳಗಡೆ ಏನೂ ಆಗಲಿಲ್ಲ ಅಂತ ಹೇಳಿದರು. ಸೊ ತುಂಬ ಖುಷಿ ಆಯಿತು. ಇಲ್ಲಾಂದ್ರೆ ಒಂಥರ ಭಯ ಆಗ್ತಾಯಿತ್ತು ನನಗೆ ಏನೋ ಆಗಿದೆ ಅಂತ. ಇನ್ನೂ ಮನೆ ಕಡೆ ಹೋಗ್ತಾ ಇದ್ದೀನಿ. ಇವತ್ತು ಉಪವಾಸ ಅದು ಅಲ್ಲದೆ ಮಕ್ಕಳನ್ನು ಕರ್ಕೊಂಡು ಹೋಟೆಲ್ಗೆ ಹೋಗೋಕ್ಕೆ ನಾಚಿಕೆ ಆಗ್ತಾಯಿತ್ತು ನನಗೆ. ಬಟ್ ಮಕ್ಕಳು ಕೇಳೋದಿಲ್ಲ, ನನಗೇನಾದರೂ ಕೊಡಿಸಲೇಬೇಕು ಅಂತ ಹೇಳಿದರು. ಅದಕ್ಕೆ ನಾನು ಒಂದು ಹೋಟ್ಲಿಗೆ ಹೋಗಿಬಿಟ್ಟು ಸೀರಾ ತೊಗೊಂಬಿಟ್ಟು ಕೊಟ್ಟಿದ್ದೀನಿ. ಅವ್ರಿಗೆ ಅದೇ ಇಷ್ಟ ಜಾಸ್ತಿಯಾಗಿ, ತಿನ್ನೋದಿಲ್ಲ. ಫಸ್ಟ್ಗೆ ರಶಲ್ಲಿ ಕೇಳೋದು ಮಾತ್ರ, ಆಮೇಲೆ ನಾನು ಪಾರ್ಸಲ್ಲೇ ತೊಗೊಂಡು ಹೋಗ್ಬೇಕಷ್ಟೇ ಅದನ್ನು. ಗೈಸ್, ನನ್ನ ಲೈಫ್ನಲ್ಲಿ ಫಸ್ಟ್ ಟೈಮ್ ನಾನು ಈ ಉಪವಾಸ ಟೈಮಲ್ಲೆಲ್ಲ ಬಂದು ಹೀಗೆ ಕೂತದ್ದು ಹೋಟ್ಲಲ್ಲಿ. ಅದು ಅಲ್ಲದೆ ನಾಚಿಕೆ ಆಗ್ತಾ ಇದೆ, ಆ ಕಡೆ ಈ ಕಡೆ ಎಲ್ಲ ಗಂಡಸರಿದ್ದಾರೆ. ಸೊ ಹಾಗಾಗಿ ಗೈಸ್, ಇನ್ನು ನಾನು ನಿಮಗೆ ಡೈರೆಕ್ಟಾಗಿ ಮನೆಯಲ್ಲೇ ಸಿಗ್ತೀನಿ. ಓಕೆ, ಗುಡ್ ಈವ್ನಿಂಗ್ ಗೈಸ್. ಏನು ಗೊತ್ತಾ, ಇವತ್ತು ಉಪವಾಸ ಅಲ್ವಾ? ಸೊ ಹಾಗಾಗಿ ಇವತ್ತು ಬೆಳಿಗ್ಗೆಯಿಂದ, ಬೆಳಿಗ್ಗೆ ಅಲ್ಲ ಮಧ್ಯಾಹ್ನ ನಂತರ ನಾನು ಸುಮ್ಮನೆ ಬಂದು ಮಲಗಿಬಿಟ್ಟಿದ್ದೆ. ಇವಾಗ ಸ್ಟ್ರೀಟ್ ಲೈಟ್ ಆನ್ ಮಾಡುವ ಅಂತ ಹೋಗ್ತಾ ಇದ್ದೀನಿ. ಮತ್ತು ಇವಾಗ ಅಜಾನ್ ಆಗೋ ಟೈಮ್ ಕೂಡ ಆಯಿತು. ಉಪವಾಸಕ್ಕೆಲ್ಲ ರೆಡಿಯಾಗಿದೆ. ಫಸ್ಟ್ ಸ್ಟ್ರೀಟ್ ಲೈಟ್ ಆನ್ ಮಾಡಿಬಿಟ್ಟು ಮನೆಗೆ ಹೋಗ್ತೀನಿ. ಗೈಸ್, ನಮ್ಮ ಮನೆಯಲ್ಲಿ ಇವತ್ತು ಸ್ಪೆಷಲ್ ಇದೆ, ಮತ್ತು ಒಂದು ಸಮಾಮ್ ಜ್ಯೂಸ್ ಮಾಡಿದ್ದೀನಿ. ಸೊ ಏನಂದರೆ ಜಾಸ್ತಿ ಏನು ವೆರೈಟಿ ವೆರೈಟಿ ಫುಡ್ ಏನು ಮಾಡಲಿಲ್ಲ, ಯಾಕಂದರೆ ನಮ್ಮ ಹಸಿವು ನೀಗಿಸುವಷ್ಟು ಮಾತ್ರ ನಾವು ಫುಡ್ ತಿನ್ನಬೇಕೇ ಹೊರತು ಅತಿಯಾಗಿ ಸುಮ್ಮನೆ ವೇಸ್ಟ್ ಮಾಡಬಾರ್ದಲ್ಲ. ಸೊ ಹಾಗಾಗಿ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಗೈಸ್, ಹತ್ತು ಹತ್ತುವರೆ ಆಯಿತು ಟೈಮ್. ನಾನಿನ್ನೂ ಏನೂ ತಿಂದಿಲ್ಲ, ವಿಡಿಯೋ ಕಾಲಲ್ಲೇ ಬಾಕಿ ಆಗಿಬಿಟ್ಟಿದ್ದೆ ಇಷ್ಟೊತ್ತು. ಸೊ ಹಾಗಾಗಿ ಇನ್ನು ಇವಾಗ ತಿನ್ನಬೇಕಷ್ಟೇ ಏನಾದರೂ. ನೋಡಿ ಹೊರಗಡೆ ಹೇಗಿದೆ ಅಂತ, ವಾಶ್ರೂಮೆಲ್ಲ ಹೊರಗಡೆ ಇರೋದು ನಮಗೆ, ಹಾಗಾಗಿ ನನಗೇನು ಭಯ ಇಲ್ಲ. ಎಷ್ಟು ಹೊತ್ತು ಆದರೂ ನೋಡಿ ಆರಾಮಾಗಿ ಓಡಾಡ್ತೀನಿ ನಾನು. ನನಗೆ ಅಷ್ಟೊಂದು ಭಯ ಎಲ್ಲ, ಹೆದರಿಕೆ ಎಲ್ಲ ಸ್ವಲ್ಪ ಕಡಿಮೆ ನನಗೆ. ಅದೇನೆಂದರೆ ಇವಾಗ ತಿಂದು ಹೋಗಿ ಮಲಗಬೇಕಷ್ಟೇ. ಹಾಗೆ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ನಿಮಗೆ ಸಿಗ್ತೀನಿ. ಓಕೆ, ಇವತ್ತು ನಮಗೆ ಎಂಥ ಸ್ಪೆಷಲ್ ಏನು ಮಾಡಲಿಲ್ಲ ನಾವು. ಅವತ್ತು ಎಂತ ಗೊತ್ತುಂಟ, ಗೋಡ್ ರೊಟ್ಟಿ ಅಂತ ಹೇಳ್ತೀವಿ, ಅದನ್ನು ಮಾಡಿಬಿಟ್ಟಿದ್ದೀವಿ. ಮತ್ತು ಎಗ್ ಕರಿ ಮಾಡಿದ್ರು, ಅದು ಸ್ಪೆಷಲ್ ಏನು ಮಾಡಲಿಲ್ಲ. ಸೊ ಹಾಗೆ ಇನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.